ಸಾಮಾನ್ಯ ಮಹಿಳೆಯರು ಅಸಾಮಾನ್ಯ ಸಾಧನೆಯನ್ನ ಮಾಡೋದು ನೋಡೋದೇ ಒಂದು ರೀತಿಯ ಸಂಭ್ರಮ. ಈಗ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಮಹಿಳೆಯರು ಮುನ್ನುಗ್ತಾ ಇದ್ದಾರೆ, ಯಶಸ್ಸಿನ ಹಾದಿಯನ್ನು ಹಿಡಿತಾ ಇದ್ದಾರೆ. ಈ ಕಾಲಘಟ್ಟದಲ್ಲೂ ಕೂಡ ವಿಬಿನಿ ಮೀಡಿಯಾ ಮೂಲಕ ಜಾಹೀರಾತು ಏಜೆನ್ಸಿಯಲ್ಲಿ ಹೊಸ ಛಾಪನ್ನ ಮೂಡಿಸಿರುವಂತಹ ನಮ್ಮ ವಿದ್ಯಾ ವಿಬಿನಿ ಅವರು ಇವತ್ತು ನಮ್ಮ Nari Narayani ಕಾರ್ಯಕ್ರಮದ ವಿಶೇಷ ಅತಿಥಿ. ಅವರ ಬಗ್ಗೆ ಒಂದು ಕಿರು ಪರಿಚಯ ಹೇಗಿದೆ.
ಉದ್ಯಮ ಲೋಕದಲ್ಲಿ ಯಶಸ್ವಿಯಾಗಿ ಹೆಜ್ಜೆ ಇಡಬೇಕು ಅಂತ ದೃಢ ನಿರ್ಧಾರದೊಂದಿಗೆ ವಿದ್ಯಾ ಬಿಎಸ್ ವಿಬಿನಿ ಮೀಡಿಯಾದ ಚುಕ್ಕಾಣಿ ಹಿಡಿದ್ರು. ದೂರದೃಷ್ಟಿ, ಹೊಸತನದ ಪ್ರಯೋಗ, ಚಿಂತನಾಶೀಲತೆಯ ಮೂಲಕ ಗ್ರಾಹಕರ ನಂಬಿಕೆಯನ್ನ ವಿಬಿನಿ ಮೀಡಿಯಾ ಗಳಿಸಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವಿಬಿನಿ ಮೀಡಿಯಾ ಅಡ್ವರ್ಟೈಸಿಂಗ್ ಏಜೆನ್ಸಿ ಆರಂಭ ಆಯಿತು. ವಿದ್ಯಾ ಅವರ ಸೃಜನಶೀಲತೆಯಿಂದ ಅತ್ಯಂತ ವೇಗವಾಗಿ ಬೆಳೆದ ಈ ಸಂಸ್ಥೆ ಈಗ ಬೆಂಗಳೂರಿನಲ್ಲಿ ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿ ಮೆಚ್ಚುಗೆ ಗಳಿಸಿದೆ. ಇನ್ನು ವಿದ್ಯಾ ಅದ್ಭುತ ಅಡುಗೆಯನ್ನ ಕೂಡ ಮಾಡ್ತಾರೆ. ಇವರ ಅಡುಗೆಯ ವಿಡಿಯೋ ಯೂಟ್ಯೂಬ್ ಸೇರಿದಂತೆ ಸಾಮಾಜಿಕ ಜಾಲತಾಣದಲ್ಲಿ ಹವಾ ಸೃಷ್ಟಿ ಮಾಡಿದೆ. ಅಪರೂಪದ ಕ್ಷೇತ್ರವನ್ನ ಆಯ್ದುಕೊಂಡು ಅದರಲ್ಲಿ ಯಶಸ್ವಿಯಾಗಿ ಸದಾ ಹೊಸತನಕ್ಕೆ ತುಡಿತಾ ಇರುವ ವಿದ್ಯಾ ಬಿಎಸ್ ಅವರಿಗೆ Nari Narayani ಪ್ರಶಸ್ತಿ ನೀಡಿ ಗೌರವಿಸಲು Public TV ಹೆಮ್ಮೆ ಪಡ್ತಾ ಇದೆ.
ಮೀಡಿಯಾದ ವಿದ್ಯಾ ಅವರನ್ನ ವೇದಿಕೆ ಮೇಲೆ ಜೋರು ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ. ಅವರಿಗೆ ಈ ಮೂಲಕ Nari Narayani ಪ್ರಶಸ್ತಿಯನ್ನ ನೀಡಿ ಗೌರವಿಸೋಣ. ಬರ್ಲಿ ಚಪ್ಪಾಳೆ.
ಇಲ್ಲಿರುವಂಥ ಎಲ್ಲ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ದಿನಾಚರಣೆಯ ಶುಭಾಶಯಗಳು. ಎರಡು ಸಾವಿರದ ಹತ್ತೊಂಬತ್ತರವರೆಗೂ ನಾನು ಕೂಡ ಒಬ್ಬ ಸಾಧಾರಣ ಗೃಹಿಣಿಯಾಗಿದ್ದೆ. ನನ್ನ ಹಸ್ಬೆಂಡು ಮೀಡಿಯಾದಲ್ಲಿ ವರ್ಕ್ ಮಾಡ್ತಾಯಿದ್ರು. ಆಗ ನಾವು ಯೋಚನೆ ಮಾಡಿದ್ವಿ, ನಾವು ಯಾಕೆ ಸ್ವಂತವಾಗಿ ಏನಾದರೂ ಶುರು ಮಾಡ್ಬೋದು ಅಂತ. ಆಗ ನಮ್ಗೆ ಅನಿಸಿದ್ದೆ, ನನ್ನ ಹಸ್ಬೆಂಡ್ಗೆ ಮೀಡಿಯಾದಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇತ್ತು, ಹಾಗಾಗಿ ವಿಬಿನಿ ಮೀಡಿಯಾನ ಶುರು ಮಾಡಿದ್ವಿ. ಎರಡು ಸಾವಿರದ ಹತ್ತೊಂಬತ್ತು ನವಂಬರಲ್ಲಿ ನಾವು ಶುರು ಮಾಡಿದ್ವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೋವಿಡ್ಡು ತುಂಬ ಸ್ಟ್ರಗಲ್ಲು ಆಯಿತು. Slowly thank God we succeeded. ಇದಕ್ಕೆಲ್ಲ ಕಾರಣ ಆಗಿದ್ದು ನನ್ನ ಹಸ್ಬೆಂಡು. ಸರ್ ಆಗಲೇ ಹೇಳಿದ್ರು, ಎಲ್ಲ ಯಶಸ್ವಿ ಪುರುಷನ ಹಿಂದೆ ಒಬ್ಳು ಮಹಿಳೆ ಇರ್ತಾಳೆ ಅಂತ. ಹೌದು ಸರ್, ನಿಜ. ಆದರೆ ನಾನು ಏನಾದರೂ ಸ್ವಲ್ಪವಾಗಿ ಏನಾದ್ರು ಮಾಡಿದ್ದೀನಿ ಅಂದರೆ ಅದಕ್ಕೆ ಕಾರಣ ನನ್ನ ಹಸ್ಬೆಂಡು ಆ್ಯಂಡ್ ನನ್ನ ಫ್ಯಾಮಿಲಿ.
ಗಂಡಸ್ರಂಗೆ ಗೊತ್ತಾ, ನೀವೇನಾದ್ರು ಮಾಡಿದಾಗ ಅದು ಲಾಭ ಆಗ್ತಿದೆ ಅಂತಂದರೆ ಅವ್ರು ಆಟೋಮೆಟಿಕ್ಕಾಗಿ ಸಪೋರ್ಟ್ ಮಾಡ್ತಾರೆ <laughs> ಅವರು.
ಅದು ಅವ್ರಿಗೆ ತೊಂದರೆ ಆಗ್ತಿದೆ, ಅವ್ರಿಗೆ ಲಾಸ್ ಆಗ್ತಿದೆ. ಅದರಿಂದ ಅವ್ರು ತಮ್ಮ ಟೈಮನ್ನು ನಿಮಗೆ ಸ್ಪೆಂಡ್ ಮಾಡ್ಬೇಕು ಸಿಕ್ಕಾಪಟ್ಟೆ, ತಾನೇನೋ ಬಿಟ್ಕೊಡ್ಬೇಕಾಗಿ ಬಂದಿದೆ ಅನ್ನೋದೆಲ್ಲ ಬಂದಾಗ ಇವೆಲ್ಲ ಬೇಕಿತ್ತ ನಿನಗೆ, ಬಾಯಿ ಮುಚ್ಕೊಂಡು ಮನೇಲಿ ಇರೋಕ್ಕಾಗ್ತಿರ್ಲಿಲ್ವ ನಿನಗೆ ಅಂತ ಅಂತಾರೆ. ಎಲ್ಲ ಚೆನ್ನಾಗಿ ನಡೀತಿದೆ, ಏನೋ ಬರ್ತಾ ಇದ್ರೆ ಏನು ಮಾಡ್ತಾಳೆ ಸರ್ ಬೆಳಗ್ಗೆಯಿಂದ ಅವಳು, ನಿಜವಾಗ್ಲೂ ಪಾಪ ಭಾಳ ಚೆನ್ನಾಗಿ ಮಾಡ್ತಾಳೆ ಬಿಡಿ ಸರ್ ಅಂತಾರೆ. ಹಾಗಾಗಿ ಒಂದು ಸ್ವಲ್ಪ ಆ ಟೈಮ್ ತೊಗೊಳತ್ತದು. You achieved it, God bless you.